ಕಿಷ್ಕಿಂದ ಅಂಜನಾದ್ರಿ ಶ್ರೀ ಆಂಜನೇಯ ಸ್ವಾಮಿಯ ಪ್ರಧಾನ ಅರ್ಚಕರಾಗಿ ವಿದ್ಯಾದಾಸ ಬಾಬಾಜಿ ಅಧಿಕಾರ ಸ್ವೀಕರಿಸುವ ಮೂಲಕ ಧಾರ್ಮಿಕ ಪೂಜಾ ಕಾರ್ಯಕ್ರಮಕ್ಕೆ ಚಾಲನೆ. ಗಂಗಾವತಿ. ಇತಿಹಾಸ ಪ್ರಸಿದ್ಧ ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಚಿಕ್ಕರಾಂಪುರ ಕಿಷ್ಕಿಂದ ಅಂಜನಾದ್ರಿ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನದ ಪ್ರಧಾನ ಅರ್ಚಕರಾಗಿ ಪೂಜನೀಯ ವಿದ್ಯಾದಾಸ ಬಾಬಾಜಿಯವರು ಸೋಮವಾರದಂದು ಅಧಿಕಾರ ಸ್ವೀಕರಿಸುವುದರ ಮೂಲಕ ಧಾರ್ಮಿಕ ಪೂಜಾ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಪ್ರಧಾನ ಅರ್ಚಕ ಸ್ಥಾನದಿಂದ ಹಾಗೂ ಸದರಿ ದೇವಸ್ಥಾನದ ಸ್ವಾಧೀನಪಡಿಸಿಕೊಳ್ಳುವುದರ ವಿರುದ್ಧ ವಿದ್ಯಾದಾಸ ಬಾಬಾಜಿಯವರು ಸುಪ್ರೀಂ ಕೋರ್ಟಿಗೆ ಮನವಿ ಸಲ್ಲಿಸಿದ ಹಿನ್ನೆಲೆಯಲ್ಲಿ ಕಳೆದ ಮಂಗಳವಾರ ಸದಾನ ಪ್ರಧಾನ ಅರ್ಚಕರೇ ದೇವಸ್ಥಾನದ ಪೂಜಾ ಧಾರ್ಮಿಕ ಕಾರ್ಯಕ್ರಮಗಳನ್ನು ಮುಂದುವರಿಸಿಕೊಂಡು ಹೋಗಲು ರಾಜ್ಯ ಸರ್ಕಾರಕ್ಕೆ ನೋಟಿಸ್ ಜಾರಿ ಮಾಡಿ ಸೂಚಿಸಿದ ಹಿನ್ನೆಲೆಯಲ್ಲಿ ವಿದ್ಯಾದಾಸ ಬಾಬಾಜಿ ಮುಂದುವರಿಸಿಕೊಂಡು ಹೋಗಲು ಹಾಗೂ ಅವರಿಗೆ ಎಲ್ಲ ರೀತಿಯ ಸೌಲಭ್ಯಗಳನ್ನು ಕಲ್ಪಿಸಲು ಸೂಚಿಸಿದ ಹಿನ್ನೆಲೆಯಲ್ಲಿ ಅಧಿಕಾರ ಸ್ವೀಕರಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಬಾಬಾಜಿಯವರು, ಸತ್ಯಕ್ಕೆ ಜಯ ದೊರೆತಿದೆ. ಈ ಹಿನ್ನೆಲೆಯಲ್ಲಿ ಈ ಹಿಂದಿನಂತೆ ದೇವಸ್ಥಾನದ ಸುತ್ತಮುತ್ತಲಿನ ಪ್ರದೇಶಗಳ ಸ್ವಚ್ಛತೆ, ಧಾರ್ಮಿಕ ಪೂಜಾ ಕಾರ್ಯಕ್ರಮಗಳು, ಸಂಸ್ಕೃತ ಪಾಠಶಾಲೆ ಆರಂಭ, ಭಕ್ತಾದಿಗಳ ಇಷ್ಟಾರ್ಥಗಳನ್ನು ಈಡೇರಿಸಲು ಹೋಮ ಹವನ, ದಿನಂಪ್ರತಿ ಹನುಮಾನ್ ಚಾಲೀಸ್ ಪಠಣ ನಡೆಸಿಕೊಂಡು ಹೋಗುವುದಾಗಿ ತಿಳಿಸಿದರು. ಇದೇ ಸಂದರ್ಭದಲ್ಲಿ ರಾಜ್ಯ ರೈತ ಸಂಘದ ಹಾಗೂ ಹಸಿರು ಸೇನೆ ರಾಜ್ಯಾಧ್ಯಕ್ಷ ಶರಣಪ್ಪ ದೊಡ್ಡಮನಿ ಹಾಗೂ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ವಿಭಾಗೀಯ ಅಧ್ಯಕ್ಷ ಹಂಪೇಶ್ ಹರಿಗೋಳ್ ಅವರು ಮುಂಬರುವ ಶನಿವಾರದಂದು ಕಿಷ್ಕಿಂದೆಯ ಶ್ರೀ ಆಂಜನೇಯನಿಗೆ ವಿಶೇಷ ಪೂಜೆ ಹಾಗೂ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆಯನ್ನ ನಡೆಸಲಾಗುವುದೆಂದು ತಿಳಿಸಿದರು.
2001ರಲ್ಲಿ ಇವತ್ತೇನು ಈ ಒಂದು ಅಂಜನಾದ್ರಿ ಪರ್ವತಕ್ಕೆ ಹತ್ತಕ್ಕ ಜನಗಳ ಹಿಂದೆ ಮುಂದೆ ನೋಡ್ತಾ ಇದ್ದೀರ. ಅಂಥ ಸಂದರ್ಭದಲ್ಲಿ ಕಷ್ಟ ಕಾಲದಲ್ಲಿ ಬಾಬೂಜಿ ಅವರು ಬಂದು ಇದನ್ನೆಲ್ಲ ಕ್ಲೀನ್ ಮಾಡಿ ಡೆವಲಪ್ಮೆಂಟ್ ಮಾಡಿದ ನಂತರ ಇವತ್ತೇನು ಬರ್ತಕ್ಕಂಥ ಭಕ್ತರಿಗೆ ಮೆಟ್ಟಲು ಕೂಡ ಇದ್ದಿಲ್ಲ, ಕುಡಿಯೋ ನೀರಿನ ವ್ಯವಸ್ಥೆ ಇದ್ದಿಲ್ಲ, ಭಾಳಷ್ಟು ತೊಂದರೆ ಇದ್ದಂಥ ಸಂದರ್ಭದಲ್ಲಿ ಸರ್ಕಾರ ಯಾವುದು ಇದರ ಕಡೆಗೆ ಮುಖ ಮಾಡಿಲ್ಲ. ಆದರೆ ಇದು ಬರ್ತಕ್ಕಂಥ ಲಾಭಗಳು ಆದಾಯಗಳು ಹೆಚ್ಚಾದ ನಂತರ ಮತ್ತು ಸರ್ಕಾರ ಜಿಲ್ಲಾಡಳಿತ ಮಧ್ಯಪ್ರವೇಶಿಸಿ ಇವತ್ತೇನು ದತ್ತಾತ್ರೇಯ ಇಲಾಖೆಯಲ್ಲಿ ಇವತ್ತು ಮುಜರಾಯಿ ಇಲಾಖೆಗೆ ಒಳಪಡಿಸಿಕೊಂಡಿದ್ದರು. ಆದರೆ ಕಳೆದ 8-10 ವರ್ಷಗಳಿಂದ ಯಾವುದೇ ರೀತಿಯಿಂದ ಡೆವಲಪ್ ಇಲ್ಲ. ಇಂದ ಬಾಬೂಜಿಯವರು ಮೆಟ್ಲುಗಳನ್ನು ಮಾಡಿಸಿ, ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿ, ಪೈಪ್ಲೈನ್ಗಳನ್ನು ಮಾಡಿ ಬರುವಂಥ ಭಕ್ತರಿಗೆ ಪ್ರಸಾದ ವ್ಯವಸ್ಥೆ ಕೂಡ ಮಾಡಿದರು. ಆದರೆ ಇಷ್ಟೆಲ್ಲ ಪ್ರತಿ ತಿಂಗಳ 35 ಲಕ್ಷ ರೂಪಾಯಿ ಕೂಡ ಆದಾಯ ಬಂದರೂ ಕೂಡ ಬರುವಂಥ ಭಕ್ತರಿಗೆ ಸರಿಯಾದ ಕುಡಿಯೋ ನೀರಿಲ್ಲ, ತ್ರಿಕಾಲ ಪೂಜೆ ಇಲ್ಲ, ಊಟದ ವ್ಯವಸ್ಥೆ ಇಲ್ಲ. ಇಲ್ಲಿ ಬಂದಿರತಕ್ಕಂಥ ಭಕ್ತರಿಗೆ ಯಾವುದು ಸ್ಥಳ ಮತ್ತು ಇರೋಕ್ಕೆ ವಸತಿ ಕೂಡ ಇಲ್ಲ. ಹಾಗಾಗಿ ಸರ್ಕಾರ ನಾಚಿಕೆ ಆಗ್ಬೇಕಾಗಿದೆ ಇವತ್ತು. ಯಾಕಂದ್ರೆ ಲಾಭ ಬಂದಾಗ ಸರ್ಕಾರಕ್ಕೆ ಅನುದಾನ ಬೇಕು, ಲಾಭ ಬೇಕು, ಭಕ್ತರದ ಕಾಣಿಕೆ ದುಡ್ಡು ಬೇಕು, ಭಕ್ತರ ರಕ್ಷಣೆ ಮಾಡೋದಕ್ಕೆ ಊಟದ ಪ್ರಸಾದ ಇನ್ನಿತರ ಕೆಲಸಗಳು ಮಾಡೋದಕ್ಕೆ ಇವತ್ತು ಹಿಂದೇಟಾಗ್ತಾ ಇದೆ. ಆ ಒಂದು ನಿಟ್ಟಿನಲ್ಲಿ ಪ್ರತಿಯೊಂದು ಪೂಜೆಗೆ ನಿಗದಿತ ಒಂದು ಪಟ್ಟಿಯನ್ನು ಮಾಡಿದ್ದಾರೆ. ಒಬ್ಬ ಭಕ್ತ 10 ರೂಪಾಯಿ ಹಾಕಿದ್ರು ಬೇಕು, 1 ರೂಪಾಯಿ ಹಾಕಿದ್ರು ಬೇಕು ಅಂತಲ್ಲಿ ಇವತ್ತು ಮಂಗಳಾರತಿ ಮಾಡಬೇಕಾದ್ರೆ 101 ರೂಪಾಯಿ, ಅಭಿಷೇಕ ಮಾಡಬೇಕಾದ್ರೆ 5,000, ವಿಶೇಷ ಪೂಜೆ ಅನುದಾನಗಳನ್ನು ನಿರ್ದಿಷ್ಟವಾಗಿ ಮಾಡಿರ್ತಕ್ಕಂಥದ್ದು ಈ ಜಿಲ್ಲಾಡಳಿತ. ಹಾಗಾಗಿ ನಾವು ಜಿಲ್ಲಾಡಳಿತಕ್ಕೆ ಹೇಳೋದಷ್ಟೇ, ಇವತ್ತು 5 ರೂಪಾಯಿ ಲಡ್ಡನ್ನ ಇವತ್ತು 120, 150 ರೂಪಾಯಿ ಲಡ್ಡನ್ನು ಮಾರ್ತಾ ಇದ್ದಾರೆ. ಇದು ಸರ್ಕಾರಕ್ಕೆ ಮುಜುಗರ ತರುವಂಥ ಹೆಸರು. ಯಾಕಂದ್ರೆ ಈ ಒಂದು ನಿಟ್ಟಿನಲ್ಲಿ ಆಂಜನೇಯಾದ್ರಿ ಹುಟ್ಟಿದ ನಾಡಿನಲ್ಲಿ ಉಚಿತವಾಗಿ ದಲಿತ ಸಂಘಟನೆ ಮತ್ತು ರೈತ ಸಂಘಟನೆ ಇವತ್ತು ಬೆಳಗ್ಗೆ 10 ಗಂಟೆಯಿಂದ ರಾತ್ರಿ 10 ಗಂಟೆವರೆಗೆ ಊಟ ಕೊಡ್ಬೇಕಂತೇಳಿ ಈಗಾಗಲೇ ನಿರ್ಧಾರವನ್ನು ಮಾಡಿದ್ದೀವಿ. ನಮ್ಮ ಜೊತೆಗೆ ಬಾಬೂಜಿ ಅವರು ಇದ್ದಾರೆ ಮತ್ತು ದಲಿತ ಸಂಘಟನೆ ಆಗಿರ್ತಕ್ಕಂಥ ಅಂಪೇಶ್ ಅರ್ಗಲ್ ಅವರು ಇದ್ದಾರೆ. ಈ ವಾರದೊಳಗೆ ನಾವು ಜಿಲ್ಲಾಡಳಿತಕ್ಕೆ ಒಂದು ಲೆಟರನ್ನು ಕೊಟ್ಟು ಇಲ್ಲಿ ಊಟದ ವ್ಯವಸ್ಥೆ ಪ್ರಾರಂಭ ಮಾಡ್ತೀವಿ ಅಂತೇಳಿ ಸರ್ಕಾರಕ್ಕೆ ಈಗಾಗಲೇ ಗಮನ ಹರಿಸಿದ್ದೀವಿ. ಈಗಾಗಲೇ ಸುಪ್ರೀಂ ಕೋರ್ಟ್ ಆದೇಶ ಪ್ರಕಾರ ಈಗ ಬಾಬೂಜಿ ಅವರು ಪೂಜೆ ಮಾಡ್ತಾ ಇದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಬಹಳ ಸಂತೋಷವಾಗಿದೆ. ಯಾಕಂದ್ರೆ ಈ ಒಂದು ಆಂಜನೇಯಾದ್ರಿ ಪರ್ವತ ಈ ಒಂದು ಪೂಜೆಯಿಂದ ವಂಚಿತ ಆಗಿತ್ತು. ಆದರೆ ಈಗ ಮತ್ತೆ ಒಂದು ಶಕ್ತಿ ಬಂದಂತೆ ಆಗಿದೆ. ಈಗ ಕೃಷ್ಣದಾಸ್ ಬಾಬೂಜಿ ಅವರಿಗೆ ಮತ್ತೊಮ್ಮೆ ಮತ್ತು ನ್ಯಾಯಾಧೀಶರಿಗೆ ಮತ್ತು ಈಗೇನು ಸಂವಿಧಾನಾತ್ಮಕವಾಗಿ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನ ಇವತ್ತು ಫಲಿಷ್ಠ ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ಹಾಗಾಗಿ ಮತ್ತೊಮ್ಮೆ ಆಂಜನೇಯಾದ್ರಿ ಪರ್ವತಕ್ಕೆ ಬರ್ತಕ್ಕಂಥ ಎಲ್ಲ ಭಕ್ತರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ. ಪರಮ ಪೂಜ್ಯರಾಗಿರ್ತಕ್ಕಂಥ ಬಾಬೂಜಿ ಅವರಿಗೆ ಇವತ್ತೇನು ನ್ಯಾಯಾಂಗದ ನ್ಯಾಯಾಧೀಶರು ಇವತ್ತೊಂದು ನಿನ್ನೆ ಆದೇಶವನ್ನು ಮಾಡಿರ್ತಕ್ಕಂಥದ್ದು. ಯಾಕಂದ್ರೆ ಇವತ್ತು ಬಹುಮುಖ್ಯವಾಗಿ ಈ ಭಾಗದಲ್ಲಿ ಆಂಜನೇಯಾದ್ರಿ ಹುಟ್ಟಿದ ನಾಡು ಇದು, ಕೃಷ್ಣರಾಜ ಆಳಿರ್ತಕ್ಕಂಥ ನಾಡಾಗಿದೆ. ಹಾಗಾಗಿ ಈ ಭಾಗದಲ್ಲಿ ಬಂದಂಥ ಭಕ್ತರಿಗೆ ತ್ರಿಕಾಲ ಪೂಜೆ ಮತ್ತು 3 ಕಾಲ ಪ್ರಸಾದ ವಿತರಣೆ ಮಾಡಬೇಕೆಂಬುದು ಅವರ ಕನಸು. ಇವತ್ತೇನು ಹೈಕೋರ್ಟು ಅವರ ಪೂಜೆಯನ್ನು ಒಲಿಸಿರ್ತಕ್ಕಂಥದ್ದು. ಈಗೇನು ನ್ಯಾಯಾಲಯ ಆದೇಶದಂತೆ ಈಗಾಗಲೇ ಬಾಬೂಜಿ ಅವರು ಈಗ ಪೂಜೆ ಮಾಡ್ತಾ ಇದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಬರುವಂಥ ಭಕ್ತರಿಗೆ ಇಲ್ಲಿ ಪ್ರತಿ ತಿಂಗಳ ಕೂಡ 25ರಿಂದ 30 ಲಕ್ಷ ರೂಪಾಯಿ ಕೂಡ ಉಂಡಿಗೆ ದುಡ್ಡನ್ನು ಜಮಾ ಆಗ್ತಾ ಇದೆ. ಆದರೆ ಸರ್ಕಾರ ಬಂದಂಥ ಭಕ್ತರಿಗೆ ಸರಿಯಾದ ಕುಡಿಯ ನೀರಿನ ವ್ಯವಸ್ಥೆ ಇಲ್ಲ, ಊಟದ ವ್ಯವಸ್ಥೆ ಇಲ್ಲ, ತ್ರಿಕಾಲ ಪೂಜೆ ಇಲ್ಲ. ಇಂಥ ಒಂದು ತೊಂದರೆಗೆ ಒಳಗಾಗಿರ್ತಕ್ಕಂಥ ಈ ಆಂಜನೇಯಾದ್ರಿ ಬೆಟ್ಟವನ್ನು ಇವತ್ತು ಮುಕ್ತಗೊಳಿಸಿದೆ ನ್ಯಾಯಾಲಯ. ಹಾಗಾಗಿ ಇವತ್ತು ದಲಿತ ಸಂಘಟನೆ, ರೈತ ಸಂಘಟನೆ ಈ ವಾರದ ಒಳಗಡೆ ನಾವು ಬೆಳಗ್ಗೆ 10 ಗಂಟೆಲಿಂದ ರಾತ್ರಿ 10 ಗಂಟೆವರೆಗೆ ಪ್ರಸಾದ ವಿತರಣೆ ಮಾಡೋದಕ್ಕೆ ಈಗಾಗಲೇ ದಲಿತ ಸಂಘಟನೆ ಮತ್ತು ರೈತ ಸಂಘಟನೆ ಈಗ ಒಂದಾಗಿ ಇವತ್ತು ಮುಂಬರುವ ದಿನಗಳಲ್ಲಿ ನ್ಯಾಯಾಲಯ ಆದೇಶ ಇದೆ. ಆದೇಶಕ್ಕೆ ಯಾವುದೇ ರೀತಿಯಿಂದ ಚುನಾಯಿತ ಪ್ರತಿನಿಧಿಗಳಾಗಲಿ ಮತ್ತು ಆಡಳಿತ ಮಂಡಳಿ ಆಗಲಿ ಮತ್ತು ಜಿಲ್ಲಾಡಳಿತ ಆಗಲಿ ಯಾವುದೇ ತೊಂದರೆ ಮಾಡಿದರೆ ಬಾಬೂಜಿ ಜೊತೆಗೆ ರೈತ ಸಂಘಟನೆ, ದಲಿತ ಸಂಘಟನೆ, ಸಾವಿರಾರು ಭಕ್ತರು ಅವ್ರ ಜೊತೆಗೆ ಇದೀವಿ ಅಂತೇಳಿ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿ, ಇನ್ನು ವಾರದೊಳಗಡೆ ಇಲ್ಲಿ ಬೆಳಗ್ಗೆ 10 ಗಂಟೆಲಿಂದ ಸಾಯಂಕಾಲ ರಾತ್ರಿ 10 ಗಂಟೆವರೆಗೆ ಊಟ ಕೊಡೋದಕ್ಕೆ ದಲಿತ ಸಂಘಟನೆ ಮತ್ತು ರೈತ ಸಂಘಟನೆ ಮುಂದಾಗುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ, ಮತ್ತು ಯಾವುದೇ ರೀತಿಯಿಂದ ಜಿಲ್ಲಾಡಳಿತ ನಿರ್ಬಂಧನೆ ಹೇರದಂತೆ ಈ ಒಂದು ದಲಿತ ಸಂಘಟನೆ, ರೈತ ಸಂಘಟನೆಗೆ ಇಲ್ಲಿ ದಾಸೋಹ ಮಾಡೋದಕ್ಕೆ ಅನುಮತಿ ನೀಡಬೇಕಂತೇಳಿ ಒತ್ತಾಯವನ್ನು ಮಾಡ್ತಾ ಇದ್ದೀವಿ.
ದೆಹಲಿ ಸುಪ್ರೀಂ ಕೋರ್ಟ್ನಲ್ಲಿ ವಿದ್ಯಾದಾಸ್ ಬಾಬೂಜಿ ಅವರ ಒಂದು ವ್ಯಾಜ್ಯ ಹೂಡಿ ಆ ವ್ಯಾಜ್ಯದಲ್ಲಿ ಇರ್ತಕ್ಕಂಥ ಒಂದು ಧಾರವಾಡ ಹೈಕೋರ್ಟಿನ ಒಂದು ಪೀಠವಾದ ಒಂದು ಸೂಚನೆಯನ್ನು ಇವತ್ತೇನೋ ಮೇಲೆತ್ತಿಡಿದು ಇವತ್ತು ವಿದ್ಯಾದಾಸ್ ಬಾಬೂಜಿ ಅವರಿಗೆ ಒಂದು ಅರ್ಚಕರ ಪೂಜೆ ನೇಮಿಸಲು ಮತ್ತು ಎಲ್ಲ ದೇವಸ್ಥಾನದ ಮಂಡಳಿಯ ಒಂದು ಅಧಿಕಾರವನ್ನು ನೀಡಿರುತ್ತದೆ. ಆ ಅಧಿಕಾರ ನೀಡಿದ ಕಾರಣ ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಮತ್ತು ಕರ್ನಾಟಕ ರೈತ ಸಂಘ ಹಸಿರು ಸೇನೆ ರಾಜ್ಯಾಧ್ಯಕ್ಷರಾದ ಶರಣಪ್ಪ ದೊಡ್ಡಮನೆಯವರ ಮತ್ತು ಹಂಪೆ ಸರಗೋಲ್ ಅವರ ಮತ್ತು ಸಂಘಟನೆ ಎಲ್ಲ ಪದಾಧಿಕಾರಿಗಳು ಇವತ್ತೇನಪ್ಪ ಅಂದ್ರೆ ಅಂಜನಾದ್ರಿ ಬೆಟ್ಟಕ್ಕೆ ಇವತ್ತು ಬೆಳಗ್ಗೆ 10 ಗಂಟೆಯಿಂದ ರಾತ್ರಿ 9 ಗಂಟೆವರೆಗೆ ಒಂದು ಅನ್ನಪ್ರಸಾದ ಇವತ್ತು ಮಾಡಲು ನಾವೆಲ್ಲ ತೀರ್ಮಾನ ತಗೊಂಡಿದ್ದೇವೆ. ಈ ತೀರ್ಮಾನಕ್ಕೆ ಜಿಲ್ಲಾಡಳಿತ ಮತ್ತು AC ಇವರು ನಮಗೆ ಅನುಕೂಲ ಮಾಡಿಕೊಡ್ಬೇಕು. ಅದ್ರ ಜೊತೆಗೆ ನಮ್ಮ ವಿದ್ಯಾದಾಸ್ ಬಾಬೂಜಿ ಅವರು ಇವತ್ತು ನಮಗೆ ಸೇವೆ ಮಾಡಲು ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳುತ್ತಾ, ಆ ಶ್ರೀರಾಮ, ಆ ಶ್ರೀಮ ಆಂಜನೇಯ ಸ್ವಾಮಿ ಆಶೀರ್ವಾದ ಇರಲಿ ಅಂತ, ಇಡೀ ನಾಡಿನ ಸುಖ ಸಂಪತ್ತು ರೈತರ ಮತ್ತು ಕೂಲಿಕಾರರ ಇವತ್ತಿರ್ತಕ್ಕಂಥ ಎಲ್ಲ ಸಾರ್ವಜನಿಕರಿಗೆ ಆ ಅಂಜನಾದ್ರಿ ಸ್ವಾಮೀಜಿ ಆಶೀರ್ವಾದ ಇರಲಿ, ಸುಖ ನೆಮ್ಮದಿ ಶಾಂತಿ ಕೊಟ್ಟು ರೈತರಿಗೆ ಫಲವತ್ತಾದ ಬೆಳೆ ಬೆಳೆದು ಕೂಲಿಕಾರರಿಗೆ ಸಂಪತ್ತು ಕೊಟ್ಟು ಇವತ್ತು ಆಶೀರ್ವಾದ ಇರುತ್ತಾ ನಾನು ನಾಲ್ಕು ಮಾತನ್ನು ಮುಗಿಸ್ತೇನೆ. ಜೈ ಭೀಮ್, ಜೈ ಶ್ರೀರಾಮ್. ಅಖಂಡ ಭಾರತ ದೇಶದಲ್ಲಿರ್ತಕ್ಕಂಥ ಐತಿಹಾಸಿಕ ಇರ್ತಕ್ಕಂಥ ಒಂದು ಅಂಜನಾದ್ರಿ ಪರ್ವತ ಇಡೀ ರಾಮಾಯಣ ಮತ್ತು ನಮ್ಮ ತ್ರೇತಾಯುಗ, ಸತ್ಯಯುಗ ಮತ್ತು ದ್ವಾಪರಯುಗದ ಕಾಲದ ಒಂದು ಅಂಜನಾದ್ರಿ ಬೆಟ್ಟವಾಗಿದೆ. ಇಲ್ಲಿ ಅಂಜನಾದೇವಿ ನೆಲೆಸಿದ್ದು, ಅಂಜನಾದೇವಿ ನೆಲೆಸಿದ ಕಾರಣ ಆಂಜನೇಯ ಕೂಡ ಒಂದು ಜನ್ಮ ಸ್ಥಳ ಆಗಿರ್ತದೆ ಅಂಜನಾದ್ರಿ ಬೆಟ್ಟ. ಈ ಬೆಟ್ಟದಲ್ಲಿ ಇರ್ತಕ್ಕಂಥ ಸುಮಾರು ವರ್ಷಗಳಿಂದ ಒಂದು 40 ವರ್ಷಗಳಿಂದ ವಿದ್ಯಾದಾಸ್ ಬಾಬೂಜಿ ಅವರ ಸೇವೆ ಒಂದು ಅಮೂಲ್ಯವಾಗಿರ್ತದೆ. ಆ ಅಮೂಲ್ಯವಾದ ವಿಷಯವೇನಪ್ಪ ಅಂದರೆ ಇಲ್ಲಿರ್ತಕ್ಕಂಥ ಗೋಶಾಲೆ ಮತ್ತು ಸಂಸ್ಕೃತ ಪಾಠಶಾಲೆ ಮತ್ತು ಅನ್ನದಾಸೋಹ, ಇನ್ನು ಇರ್ತಕ್ಕಂಥ ಎಲ್ಲ ಭಕ್ತಾದಿಗಳಿಗೆ ಅನ್ನಪ್ರಸಾದವನ್ನು ವಿದ್ಯಾದಾಸ ಕೆಲವು ವರ್ಷಗಳಿಂದ ಮಾಡ್ತಿದ್ದರು. ಅದನ್ನು ಇರ್ತಕ್ಕಂಥ ಕರ್ನಾಟಕ ರಾಜ್ಯ ಸರ್ಕಾರ ದತ್ತಿ ಇಲಾಖೆ ಆ ಸ್ವಾಮೀಜಿಯನ್ನು ಇವತ್ತು ನೀವು ಬೇಡ ಅಂತೇಳಿ ತಾವು ದತ್ತಿ ಇಲಾಖೆ ವಶಪಡಿಸಿಕೊಂಡಿರುತ್ತದೆ. ಆ ಕಾರಣ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನಾತ್ಮಕವಾದ ಒಂದು ಹೈಕೋರ್ಟ್ ಧಾರವಾಡ ಪೀಠದಲ್ಲಿ ಇವತ್ತು ವ್ಯಾಜ್ಯ ಹೂಡಿ ಬಾಬೂಜಿ ಅವರ ಒಂದು ನ್ಯಾಯ ಏನಪ್ಪ ಅಂದ್ರೆ ಸಿಕ್ಕಿದೆ. ಅದರ ಜೊತೆಯಲ್ಲಿ ಇವತ್ತು ಕೊಪ್ಪಳ ಜಿಲ್ಲೆ ಮತ್ತು AC ಅವರ ಒಂದು ಆದೇಶದ ಮೇರೆಗೆ ಇವತ್ತು ದತ್ತಿ ಇಲಾಖೆ ಇವತ್ತು ಕಾರ್ಯನಿರ್ವಹಿಸುತ್ತಿತ್ತು. ಆ ಕಾರ್ಯನಿರ್ವಹಿಸುವ ಒಂದು ವಿಷಯ ಏನಪ್ಪ ಅಂದರೆ, ಇಲ್ಲಿರ್ತಕ್ಕಂಥ ಭಕ್ತಾದಿಗಳಿಗೆ ಸರಿಯಾದ ರೀತಿಯಿಂದ ಊಟ ಉಪಚಾರ ಇರೋದಿಲ್ಲ ಹಾಗೂ ಮಂಗಳಾರತಿ ಮತ್ತು ಇನ್ನಿತರ ಒಂದು ಸೇವೆ ಬಂದಂಥ ಭಕ್ತಾದಿಗಳಿಗೆ ಯಾವುದೇ ಮೂಲಭೂತ ಸೌಕರ್ಯ ಇರೋದಿಲ್ಲ. ಆದ ಕಾರಣ ಅದರ ಜೊತೆಗೆ ಇವತ್ತು.